ಹಾಯ್, ಹಲೋ, ನಮಸ್ತೆ. Welcome back to Dharani Vlogs with Geetha YouTube channel. ನಾನಿವತ್ತು ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಆಯಿತು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ತಡ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದು. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗು ಗಣಪತಿದು, ಗಣಪತಿನ ಯಾವ್ಯಾವ ರೀತಿ ಕೂರಿಸ್ತೀವಿ ಮತ್ತು ಯಾವ್ಯಾವ ರೀತಿ ಆಚರಣೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಸೊ ಈ ವ್ಲಾಗಲ್ಲಿ ನನ್ನ ಮಗನಿಗೆ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಇತ್ತು. ಸೊ ಹಾಗಾಗಿ ಮಡಿಕೆ ಹೊಡೆಯೋ ಕಾಂಪಿಟೇಷನ್ ಇತ್ತು. ಅದಕ್ಕೆ ಒಂದು ಪ್ಲೈನ್ ಮಡಿಕೆ ತಂದು ನಾನೇ ಪೇಂಟ್ ಮಾಡಿಕೊಡ್ತಿದ್ದೀನಿ. ಮಕ್ಳ ಜೊತೆ ನಾವು ಮಕ್ಕಳಾಗಿ ಅವ್ರಿಗೆ ಈ ರೀತಿ ಸಪೋರ್ಟ್ ಮಾಡಿದಾಗ ನಮಗೂ ಖುಷಿ ಆಗುತ್ತೆ. ಸೊ ಏನಿಲ್ಲ, ಅದು 250 ರುಪೀಸ್ ಆಗಿತ್ತು. ಸೊ ಇದಂದರೆ 100 ರುಪೀಸ್ಗೆಲ್ಲ ಸಿಗುತ್ತೆ. ಸೊ ಹಾಗಾಗಿ ಮನೇಲೇ ಕುಂಕುಮ ಇರುತ್ತೆ ಮತ್ತು ಗ್ರೀನ್ ಕಲರ್ ಕುಬೇರ ಕುಂಕುಮ ಇರುತ್ತೆ, ಅದನ್ನೆಲ್ಲ ಈ ರೀತಿ ಮಾಡಿ ಮಕ್ಳಿಗೆ ಕೊಡೋದ್ರಿಂದ ನಮ್ಮಮ್ಮ ಏನೋ ಮಾಡಿಕೊಡ್ತಿದ್ದಾರೆ ಅಂತ ಅವ್ರಿಗೂ ಖುಷಿ ಆಗುತ್ತೆ. ಮಾಡಿ ನಾವು ಕೊಡೋದ್ರಿಂದ ನಮಗೂ ನಮ್ಮ ಮಕ್ಳಿಗೆ ಮಾಡಿಕೊಟ್ವಲ್ಲ ಅಂತ ಒಂದು ತೃಪ್ತಿ ಇರುತ್ತೆ. ಸೊ ಹಾಗಾಗಿ ನಮ್ಮ ಮಗನಿಗೆ ಈ ರೀತಿ ಮಾಡಿಕೊಡ್ತಾ ಇದ್ದೀನಿ. ಸುಣ್ಣ ಎಲ್ಲ ಅಪ್ಲೈ ಮಾಡಿಬಿಟ್ಟು ಸಿಂಪಲಾಗಿ ಒಡೆಯೋದಕ್ಕಲ್ವಾ, ಸೊ ಹಾಗಾಗಿ ಫೈನಲಿ ಅದ್ರ ಲುಕ್ ಈ ರೀತಿ ಬಂದಿದೆ.
ಮಾರ್ಕೆಟ್ಗೆ ಹೋಗಿ ತಗೊಂಡ್ಬಂದಿದ್ವಿ. ಇದನ್ನ 180, 200 ಹೇಳಿದ್ರು. ಸೊ ಹಂಗಾಗಿ ನಾನೇ ಪ್ಲೈನ್ ಮಡಕೆ ತೊಗೊಂಬಂದ್ಬಿಟ್ಟು 100 ರೂಪಾಯಿ ಪ್ಲೈನ್ ಮಡಕೆ, ಸುಣ್ಣ ಎಲ್ಲ ಹಚ್ಬಿಟ್ಟು ಒಂದು 5 ನಿಮಿಷ ಇಟ್ಬಿಟ್ಟು ಕುಂಕುಮ ಮತ್ತು ಇದು ಕುಬೇರ ಕುಂಕುಮ ಇದೆಯಲ್ಲ, ಎರಡು ಕಲಿಸ್ಬಿಟ್ಟಿಟ್ಟು ಪೇಂಟ್ ಮಾಡಿದ್ದೀನಿ. 5 ನಿಮಿಷಕ್ಕೆ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಬಂದಿದೆ.
ಸೊ ನೆಕ್ಸ್ಟು ನನ್ನ ಮಗನಿಗೆ ಈ ರೀತಿ ಎಲ್ಲ ಕಾಸ್ಟ್ಯೂಮ್ ಬೇಕಾಗಿತ್ತು. ರೆಂಟಲ್ಲೆಲ್ಲ ತಂದರೆ ಒಬ್ಬರು ಯೂಸ್ ಮಾಡಿರೋದನ್ನ ನಮ್ಮ ಮಕ್ಳಿಗೂ ಹಾಕಿದ್ರೆ ಏನಾದ್ರು ಇನ್ಫೆಕ್ಷನ್ ಆಗುತ್ತೆ ಮತ್ತು ಹೆಲ್ತ್ ಇಶ್ಯೂಸ್ ಆಗ್ಬೋದು ಅಂತ ನಾನು ಸ್ಪೆಷಲಾಗಿ ಹೋಗಿ ಓನಾಗಿ ತೊಗೊಂಡು ಬಂದೆ. ಬಟ್ ಹಾಗಾದ್ರೂ ಕೃಷ್ಣ ಜನ್ಮಾಷ್ಟಮಿಯಾಗ ತುಂಬ ದಿನ ಆಯ್ತಲ್ಲ, ಅವತ್ತು ಕಾಯಿಲೆ ಬಿದ್ದಿದ್ದು ನನ್ನ ಮಗ ಇನ್ನೂ ರಿಕವರಿ ಆಗ್ತಾನೇ ಇದ್ದಾನೆ. ಪ್ರತಿದಿನ ಹಾಸ್ಪಿಟಲ್ಗೆ ಹೋಗಿ ಬರ್ತಾನೆ ಇದ್ದೀವಿ.
ನನಗೆ ಮೂರು ಫ್ರೂಟ್ ತಗೊಂಡು ಇಷ್ಟ ಆಯ್ತು ಫ್ರೂಟು.
3 ಫ್ಲೂಟ್ ತೊಗೊಂಡ ಅವನು, ಮನೇಲಿ ಎರಡಿದೆ, ಅಲ್ಲೆರಡು ತಗೊಂಡ. ಅಂದರೆ ನೀಟಾಗೆಲ್ಲ ಈ ರೀತಿ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅದೆಷ್ಟೋ ತನಕ ಇಟ್ಕೋತಾರ ಮಕ್ಳಿಗೆ ಗೊತ್ತಿಲ್ಲ.
ಎಲ್ಲಿ ತಿಂಗಳಿಗೆ?
ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ ಗೋವಿಂದ ಬಾ.
ಬಾ ಬಾ ಬಾ. ಈ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜಾಸ್ತಿ ಸಸ್ತಾದಿ ಜನಗಳು.
ಸಬ್ಸ್ಕ್ರೈಬ್. ಈ ಕಾಸ್ಟ್ಯೂಮ್ಗೆಲ್ಲ ಕರೆಕ್ಟ್ ಕಾಸ್ಟ್ ಬಂದ್ಬಿಟ್ಟು 1500 ರುಪೀಸ್ ಆಯಿತು. ಸೊ ಬೆಳಗ್ಗೆ ಬೇಗ ಎದ್ದು ಟಿಫನ್ ಎಲ್ಲ ಮಾಡಿಬಿಟ್ಟು 8:30ಗೆ ಎದ್ದಿದ್ರಿಂದ ಸ್ಕೂಲು, ನಾನು ನನ್ನ ಮಗನ ಈ ರೀತಿ ರೆಡಿ ಮಾಡ್ತಾಯಿದ್ದೀನಿ. ಬಟ್ ಏನಂದರೆ ಮೇಲ್ಗಡೆ ಶರ್ಟ್ ಟೈಪ್ ಇರೋ ಥರ ತೊಗೊಂಡಿದ್ವಿ. ಬಟ್ ಇವ್ರು ದೊಡ್ಡವ್ರಾಗ್ತಿದ್ದಾರಲ್ವ, ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅವರು ಅಂಗಡಿಯವರು ಇದೇ ರೀತಿ ಹಾಕಿ ಅಂತ ಹೇಳಿದ್ರು.
ಸರಿ ಸರಿ.
ಸಾಕ್ಷಾತ್ ಶ್ರೀ ಕೃಷ್ಣ ಪರಮಾತ್ಮನ ನೋಡ್ದಂಗೆ ಆಗುತ್ತೆ ಈ ಬಾಲಕೃಷ್ಣನ. ಹಂಗಿಂದ ಏನೋ ದೃಷ್ಟಿನೇ ಆಗೋಯ್ತು ಇವನಿಗೆ. ಲಾಸ್ಟ್ ಟೈಮ್ ಸಂಗೊಳ್ಳಿ ರಾಯಣ್ಣ ಡ್ರೆಸ್ ಹಾಕಿಸ್ದಾಗೂ ಸೇಮ್ ಪಿಚ್ಚು ಇದೇ ರೀತಿ ಆಗಿತ್ತು. 15 ಡೇಸ್ ಹುಷಾರಿರ್ಲಿಲ್ಲ, ಈಗೂ ಸೇಮ್ ಹಂಗೆ ಆಗಿದೆ. ಬಟ್ ಯಾವಾಗ ಹುಷಾರಾಗ್ತಾನೋ ಅನ್ನಿಸ್ಬಿಟ್ಟಿದೆ ನನಗೆ.
ಅವರೇ ಎಷ್ಟು ಗಂಟೆಗೆ ಹೋಗೋದು? ಹೋಗ್ಬೇಕಾ? ಹ್ಞೂ, ನಿಮ್ಮಮ್ಮ ಏನೋ ಮಾಡ್ತವ್ರೆ. ನಿಮ್ಮಮ್ಮ ಶ್ರೀಕೃಷ್ಣನ ಕಿರೀಟ ರೆಡಿ ಮಾಡ್ತವ್ರೆ.
ಅಲ್ಲಿದೆ ಅಲ್ಲಿ ಫೋಟೋ ಅಲ್ಲೂ ಇದೆ. ಶ್ರೀಕೃಷ್ಣ. ನಾನು ಆ ಥರನೇ ಆಗಿದ್ದೀನಿ.
ಹ್ಞೂ.
ನಾನು ಅಲ್ಲಿದ್ದಲ್ಲ ಕೃಷ್ಣ, ಆ ಥರನೇ ಆಗಿದ್ದೀನಿ.
ಹಾಂ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹ್ಞೂ.
ಅವಾಜ್ ಆಗ್ತೀರಾ?
ಹ್ಞೂ.
ನಮ್ಮತ್ತೆ ಊಟ ಮಾಡಿಸ್ತಿದ್ದಾರೆ.
ಹಾ.
ಅದಕ್ಕೆ ಅವನು ಇದು ತೆಗೆದ್ಬಿಡಪ್ಪ ಬೇಡ ಅಂದರೆ, ಅವಾಜ್ ಆಗ್ತೀಯ ನನಗೆ, ಕೃಷ್ಣಂಗೆ ಯಾರಾದರೂ ಅವಾಜ್ ಆಗ್ತಾರಾ ಅಂತ ಕೇಳ್ತಿದ್ದಾನೆ. ಅವ್ನು ಕೃಷ್ಣ ಆಗಿರೋದ್ರಿಂದ ಅವನಿಗೆ ಯಾರು ಬೈಬಾರ್ದು ಅಂತ.
ಕೃಷ್ಣಗೆ ಆವಾಜ್ ಆಗ್ತೀಯ ಅಂತಾರಲ್ಲ, ಕೃಷ್ಣಗೆ ಆವಾಜ್ ಹಾಕ್ಬಾರ್ದಾ? ಹ್ಞೂ, ಸರಿ ಕಣಪ್ಪ.
ಸೊ ಇದು ನಮ್ಮ ಸ್ಟೂಲು. ಆ ಸ್ಟೂಲಿಗೆ ಬಂದಿದ್ದೀವಿ ನಾವು. ನೋಡಿ, ಎಷ್ಟೋ ಲೆಸನ್ ಮಾಡಿದೆ ನೋಡಿ ನಮ್ಮ ಸ್ಕೂಲು. ಎಲ್ಲ ಕೃಷ್ಣ ಬೆಂಕ ತಿಂತಿದ್ದಲ್ಲ ಅವಳು. ಇವು ವೈತರ ಹಾಕಿರೋಳು ನನ್ನ ಅಮ್ಮ ಅವಳು ಯಶೋದ.
ನಾನು ಯಶೋಧ, ಅವ್ನು ಕೃಷ್ಣ ಅಂತ ಹೇಳ್ತಿದ್ದಾನೆ. ನೀನು ಯಶೋದೆ ಅಲ್ವಾ, ನೀನೇ ಊಟ ಮಾಡಿಸು ಅಂತ ಹೇಳ್ತಿದ್ದ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೋ ಕಿಡ್ಸ್ ಚಾಣಕ್ಯ ಪ್ರೀ ಸ್ಕೂಲಲ್ಲಿ ಕೃಷ್ಣನ್ ಥರನೇ ಇದು ರಂಗೋಲಿಯಲ್ಲಿ ಡ್ರಾಯಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನನ್ನ ಮಗಂಗಾಗಲೇ ಅನ್ಕಂಫರ್ಟ್ ಫೀಲ್ ಆಗ್ತಿದೆ, ಸ್ವಲ್ಪ ಲೈಟಾಗಿ ಜ್ವರನೂ ಇತ್ತು. ಸೊ ಹಾಕ್ಸೋಣ, ಇದು ಲಾಸ್ಟ್ ಇಯರ್ ಅಲ್ವಾ ಈ ಸ್ಕೂಲಲ್ಲಿ ಅಂತ ಹಾಕ್ಸಿದ್ವಿ. ನಾವೇನೇ ಇದ್ರೂ ಚಿಕ್ಕ ವಯಸ್ಸಲ್ಲಿ ಮಾಡಿದ್ರೇನೆ, ಈಗ ನಮಗೆಲ್ಲ ಆ ಅವಕಾಶನೇ ಸಿಕ್ಕಿಲ್ಲ. ನಾವು ಚಿಕ್ಕ ಮಕ್ಕಳಲ್ಲಿ 19s kids ಆಗಿದ್ರಿಂದ ಈ ರೀತಿ ಎಲ್ಲ ಹಾಕ್ಸು ಇರಲ್ಲ, ನಮಗೆ ನೋಡೋಕ್ಕಷ್ಟೇ ಅವಕಾಶ ಸಿಗುತ್ತೆ. ಸೊ ಹಂಗಾಗಿ ನಮ್ಮ ಮಕ್ಳಿಗೆ ಯಾವ್ಯಾವ ರೀತಿ ಡ್ರೆಸ್ ಹಾಕಿಸ್ಬೇಕು, ನಮ್ಮ ಆಸೆ ಏನಿದೆಯೋ ಅದನ್ನೆಲ್ಲ ಈ ಏಜಲ್ಲೇ ನಾವು ಆಸೆ ಈಡೇರಿಸ್ಕೋಬೇಕು. ಇಲ್ಲೆಲ್ಲ ಫೋಟೋಶೂಟ್ ನಡೀತಿದೆ. ಎಲ್ಲ ಮಕ್ಕಳು ಅಷ್ಟೇ ತುಂಬ ನೀಟಾಗಿ ರೆಡಿಯಾಗಿ ಬಂದಿದ್ದಾರೆ. ಒಬ್ರಿಗಿಂತ ಒಬ್ರು ತುಂಬ ಚೆನ್ನಾಗಿದ್ದಾರೆ. ಕೃಷ್ಣನ ವೇಷ ಹಾಕಿರೋ ಮಕ್ಕಳಾಗ್ಲಿ, ರಾಧೆ ಡ್ರೆಸ್ ಹಾಕಿರೋ ಮಕ್ಕಳಾಗ್ಲಿ, ಪುಟ್ ಪುಟಾಣಿ ಮಕ್ಕಳಾಗ್ಲಿ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ ಅಂತಂದರೆ ಸಾಕ್ಷಾತ್ ಶ್ರೀ ಕೃಷ್ಣ ರಾಧೆನೇ ಇಲ್ಲಿ ಕೆಳಗೆ ಬಂದಿದ್ದಾರೆ ಅನ್ನೋ ಫೀಲ್ ಸಿಗುತ್ತೆ ನಮಗೆ. ಇನ್ನು ಕೆಲವು ಮಕ್ಕಳು ಬರಬೇಕಿತ್ತು. ಸೊ ಬಂದಿರೋ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ಈ ರೀತಿ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಸರ್ರು ಎಲ್ರೂ ಕೂರಿಸಿ ವಿಡಿಯೋ ಮಾಡ್ತಿದ್ದಾರೆ.
ಎಸ್.
ನನ್ನ ಮಗ ರಾಧೆ ಪಕ್ಕ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಿಂತ್ಕೊಳ್ಳಲ್ಲ, ಕುತ್ಕೋತೀನಿ ಕುತ್ಕೋತೀನಿ ಅಂತಿದ್ದ. ಹೋಗಪ್ಪ ನಿಂತ್ಕೊ ಅಂತೇಳಿ ನೈಸ್ ಮಾಡಿ ಕಳ್ಸಿದ್ದೀವಿ. ಕಾಸ್ಟ್ಯೂಮ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟು ಮಡಕೆ ಹೊಡೆಯೋದಿದು. ಅಂದರೆ ಮಡಕೆನ ಫುಲ್ಲು ಬ್ರೇಕ್ ಮಾಡಬೇಕು ಅಂತಿಲ್ಲ, ಟಚ್ ಮಾಡಿದ್ರೆ ಸಾಕು ಅಂತೇಳಿ ಮ್ಯಾಮು ಎಲ್ಲ ಮಕ್ಕಳಿಗೆ ನೆಡ್ದಾಡೋವಾಗ ಕಾಲಿಗೆಲ್ಲ ಚುಚ್ಚುತ್ತೆ ಅಂತೇಳಿ ಈ ರೀತಿ ಪ್ಲ್ಯಾನ್ ಮಾಡಿದ್ರು. ಕೊನೆಯಲ್ಲಿ ಎಲ್ರ ಕೈಲೂ ಮತ್ತೆ ಮಡಕೆ ಹೊಡಿಸ್ತಾರೆ. ಆಲ್ಮೋಸ್ಟ್ ಅಲ್ಲಿ ಬಂದಿರೋ ಮಕ್ಕಳಲ್ಲಿ ಗಂಡು ಮಕ್ಕಳು ಸ್ವಲ್ಪ ಒಂದಿಬ್ರು ಮೂವರು ಜನ ಅಷ್ಟೇ ಹೊಡೆದಿದ್ದು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಈ ಹೆಣ್ಮಕ್ಳು ಪ್ರತಿಯೊಬ್ಬರು ಹೊಡೆದ್ರು.
ಹೇಳ್ಕೊಡಂಗಿಲ್ಲ.
ಇವರು ನಮ್ಮ ಚಕ್ರವರ್ತಿ ಹೊಸ ಕ್ಲಾಸ್ ಟೀಚರ್ ದಿವ್ಯಾ ಮ್ಯಾಮ್ ಅಂತ ಹೇಳ್ಬಿಟ್ಟು. ನನ್ನ ಮಗ ಮಡಕೆ ಹೊಡೆದಿದ್ದ ರೀತಿ ನೋಡಿದ್ರೆ ನೀವೆಲ್ಲ ಶಾಕ್ ಆಗ್ಬಿಡ್ತೀರಾ. ಜನಗಳು ಕೂತಿರೋ ಕಡೆ ಹೋಗ್ಬಿಟ್ಟು ಅಲ್ಲೆಲ್ಲ ಕಡ್ಡಿ ಬೀಸ್ತಿದ್ದಾನೆ, ಈ ಕಡೆ ಎಲ್ಲ ಕಡ್ಡಿ ಬೀಸ್ತಿದ್ದಾನೆ, ಬಾಚಿನಿ ಬಾಚಿನಿ ಅಂತ ಕರಿತಿದೀವಿ. ಅಲ್ಲೋಡಿ ಆ ಕಡೆನೇ ಹೋಗ್ತಿದ್ದೆ.
ಬಾರ ಇಲ್ಲಿ, ಬಾರ ಇಲ್ಲಿ, ಅತ್ಲಾಗೆ ಹೋಯ್ತು. ಬಾರ, ಹಂಗೆ ಬಾ, ಹಂಗೆ ಬಾ, ಬಾರೋ.
ಹೊಡೆದ್ಬಿಡು.
ಮ್ಯಾಮ್ ಕೆಳಗಾದರೂ ಹೊಡಿಯೋ, ಔಟ್ ಆಗಲಿ ಅಂತ ಹೇಳ್ತಿದ್ದಾರೆ, ಕೆಳಗೂ ಹೊಡಿತಿಲ್ಲ ಅವನು. ಕೊನೆಗೆ ಕೆಳಗೆ ಹಿಂಗೆ ಮುಟ್ಟಿದ್ರೆ ಸಾಕು ಅಂತೇಳಿ ಕರ್ಕೊಂಬಂದ್ವಿ. ಸೊ ಈಗ ಡ್ಯಾನ್ಸ್ ಎಲ್ಲ ಶುರು ಆಯಿತು. ನಾನು ನಿನ್ನೆನೇ ಹೇಳಿದ್ದೆ, ಇಂಡಿಪೆಂಡೆನ್ಸ್ ಡೇ ಇತ್ತಲ್ಲ ನನ್ನ ಮಗನಿಗೆ, ನಿನ್ನೆ ನೀಟಾಗಿ ಮಾಡಲಿಲ್ಲ ಅವನು, ಎಲ್ಲ ಮರ್ತೋಗಿ ಮುಖ ನೋಡ್ಕೊಂಡು ನಿಂತಿದ್ದ. ಇವತ್ತು ಹಂಗೆ ಮಾಡಿದ್ರೆ ಹೊಡಿತೀನಿ ಅಂತೇಳಿ ಎದುರಿಸಿದ್ದೆ. ಸೊ ಹಂಗಾಗಿ ಅಲ್ಲಿ ಮ್ಯಾಮ್ ಮಾಡ್ತಿದ್ದಾರೆ ಇಬ್ಬರು, ಅವ್ರನ್ನ ನೋಡ್ಕೊಂಡು ನೋಡಿಕೊಂಡು ಪರವಾಗಿಲ್ಲ ಇವತ್ತು ಚೆನ್ನಾಗಿ ಮಾಡ್ದ. ನನಗೂ ಇಷ್ಟ ಆಯಿತು ಡ್ಯಾನ್ಸ್ ಮಾಡಿದ್ದು. ಅವ್ನ ಪೇರ್ ಬೇರೆ ಇರಲಿಲ್ಲ, ಇವ್ನು ಯಾವಾಗೂ ಅದೊಂದು ಪ್ರಾಬ್ಲಮ್ಮು, ಪೇರೇ ಸಿಗಲ್ಲ ಅವನಿಗೆ, ಕೊನೆ ಮೂಮೆಂಟಲ್ಲಿ ಬರ್ತಾರೆ. ಸೊ ಅವ್ರು ಬರೋದು ಲೇಟಾಗಿರುತ್ತೆ. ಅವ್ನ ಪೇರ್ ಎಷ್ಟು ಆ್ಯಕ್ಟಿವ್ ಅಂದರೆ ಇವ್ನು ಎಲ್ಲಿದ್ರು ಬಾರೋ ಬಾರೋ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಕೊಂಬರ್ತಾರೆ. ನಾವು ಎಷ್ಟೇ ಮಕ್ಳನ್ನ ರೆಡಿ ಮಾಡಿ ಕರ್ಕೊಂಬಂದ್ರು ಫೈನಲಿ ಮನೆಗೆ ಹೋಗೋಷ್ಟೆಲ್ಲ ಕಿರೀಟನೂ ಸಹ ಇಟ್ಕೊಂಡಿರ್ಲಿಲ್ಲ ನನ್ನ ಮಗ, ಎಲ್ಲ ಬೀಳಿಸ್ಬಿಟ್ಟಿದ್ದ. ಈ ರೀತಿ ಒಂದು 3-4 ಸಾಂಗ್ಗೆ ಡ್ಯಾನ್ಸ್ ಮಾಡಿಸಿದ್ರು. ಸೊ LKG ಮಕ್ಕಳು, UKG ಮಕ್ಕಳು, ಪ್ಲೇ ಗ್ರೂಪ್ ಮಕ್ಕಳು, ನರ್ಸರಿ ಮಕ್ಕಳು, ಸೊ ಎಲ್ರಿಗೂ ಅವಕಾಶ ಕೊಡೋದಕ್ಕೋಸ್ಕರ. ಸೊ ಎರಡೇ ಡ್ಯಾನ್ಸು ಒಂದೊಂದು ಸೆಕ್ಷನಲ್ಲಿ ಅಷ್ಟೇ ಇದ್ದಿದ್ದು. ಸೊ ಹಾಗಾಗಿ ಅಂದರೆ ಪ್ರೋಗ್ರಾಮು ಸಹ ಮಳೆ ಇರೋ ಕಾರಣಕ್ಕೆ ಬೇಗ ಮುಗಿಸ್ಬೇಕಲ್ಲ, ಒಂದೇ ಎಷ್ಟೋ ತನಕ ಮಾಡೋಕ್ಕಾಗುತ್ತೆ.
ಅವನು ಏನು ತೆಗಿತಾನೆ ಗೊತ್ತಾಗ್ತಾ ಇಲ್ಲ.
ಸೊ ಡ್ಯಾನ್ಸ್ ಮುಗಿದ್ಮೇಲೆ ನನ್ನ ಮಗ ಫ್ರೆಂಡ್ಸ್ ಜೊತೆ ಎಲ್ಲ ಅಲ್ಲಿ ಕೂರಕ್ಕೆ ಬಿಡಲ್ಲ, ಫಂಕ್ಷನ್ ನೋಡೋಕ್ಕೂ ಬಿಡಲ್ಲ. ನೋಡಿ ನಾನು ಹೇಳಿಲ್ವಾ ಕಿರೀಟನೇ ಇರಲ್ಲ ಅಂತ, ಆಗಲೇ ಕಿರೀಟ ಬೀಳಿಸ್ಕೊಂಡು ಆರಾಮಾಗಿ ಬಂದು ಕುತ್ಕೊಂಡು ಆಟ ಆಡ್ತಿದ್ದಾನೆ. ಸೆಲೆಬ್ರೇಷನ್ ಅಂತೂ ಇಲ್ಲಿ ತುಂಬ ಫೇಮಸ್ಸು ಅನ್ನೋಗೆ ನನ್ನ ಹಾಡಿನ ಲಿರಿಕ್ಸಲ್ಲೇ ಬರೆದಿದ್ದೀನಿ ಈ ಶಾಲೆ ಬಗ್ಗೆ.
ಯಾರು?
ಎಜುಕೇಷನ್ ಇಂಪಾರ್ಟೆನ್ಸ್ ಆದರೂ ಸೆಲೆಬ್ರೇಷನ್ ಇರಲೇಬೇಕು, ಯಾಕಂದರೆ ಈ ರೀತಿ ಪೇರೆಂಟ್ಸು ಮಕ್ಕಳು ಎಲ್ಲ ಟೈಮ್ ಕೊಟ್ಟು ಜೊತೆ ಬಂದಾಗ ಖುಷಿ ಆಗುತ್ತೆ. ಮಕ್ಕಳನ್ನ ಫುಲ್ ಆಟ ಆಡೋಕೆ ಬಿಟ್ಬಿಡ್ಬೇಕು, ನಾವು ಹಿಡ್ದಿಟ್ಕೊಂಡು ಅವ್ರನ್ನ ಬೆಳ್ಸೋಕ್ಕಾಗಲ್ಲ. ಏನು ಆಟ ಆಡ್ತಾರೋ ಅದನ್ನ ಬಿಟ್ಟರೆ ಮೊಬೈಲ್ ನೋಡೋದು ತಪ್ಪುತ್ತೆ. ಈಗಿನ ಕಾಲದಲ್ಲಿ ಆಟ ಆಡೋಕ್ಕೆ ಬಿಡಲ್ಲ, ಆಚೆ ಹೋಗ್ತೀವಿ ಅಂದರೆ ಮೊಬೈಲ್ ಕೊಟ್ಟು ಕೂರಿಸ್ತಾರೆ. ನಾನು ಎಷ್ಟೊಂದು ಜನ ಪೇರೆಂಟ್ಸ್ನ ನೋಡಿದ್ದೀನಿ. ಸೊ ಅವಕಾಶ ಕೊಡಬೇಕು ಅವ್ರಿಗೆ ಹೊರಗಡೆ ಬೆರೆಯೋದಕ್ಕೆ, ಆಟ ಆಡ್ಸೋಕ್ಕೆ. ಸೊ ಹಂಗಾದಾಗ ಮಕ್ಕಳು ಬೇರೆ ಆಟಗಳನ್ನೆಲ್ಲ ಆಡ್ತಾರೆ. ನೋಡಿ, ಇದು ಚಕ್ಲಿ ಕಟ್ಬಿಟ್ಟು ಬಾಯಲ್ಲಿ ತಿನ್ನೋದು. ನನ್ನ ಮಗನ ಎಷ್ಟು ಕರೆದ್ರೂ ಬರಲಿಲ್ಲ ಅವನು. ಮೇಲಿಂಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಿರ್ತಾರೆ, ಯಾರಿಗೆ ಸಿಗುತ್ತೋ ಅವ್ರು ವಿನ್ನು. ನೆಕ್ಸ್ಟು ಈ ಟಾಸ್ಕ್ ಆದಮೇಲೆ ಲಾಸ್ಟ್ ಮೂಮೆಂಟು ಮಡಿಕೆ ಹೊಡೆಯೋ ಟಾಸ್ಕು. ಸೊ ಎಲ್ಲ ಪೇರೆಂಟ್ಸು ತಂದಿದ್ರಲ್ಲ, ಚೆನ್ನಾಗಿದ್ರೆ ಮನೆಗೆ ತೊಗೊಂಡೋಗಿ ಯಾರಿಗಾದ್ರೂ ಇಷ್ಟ ಇದ್ದರೆ ಮಡಿಕೆ ಓಡಿಸ್ರಿ ಅಂತ ಹೇಳಿದ್ರು ಸರು. ಸೊ ಅದಕ್ಕೆ ನಾನು ಓಡಿಸೋಣ ಅಂತ ಹೇಳ್ಬಿಟ್ಟು ಚಕ್ರವರ್ತಿನ ಕರ್ಕೊಂಡೋದೆ. ಎಲ್ಲ ಮಕ್ಕಳು ಟ್ರೈ ಮಾಡ್ತಿದ್ದಾರೆ.
ಬಟ್ ನನ್ನ ಮಗ ಫಸ್ಟ್ ಟೈಮ್ ಮಾಡಿದ ತಪ್ಪಿಲ್ಲಿ ಮಾಡಲಿಲ್ಲ, ತುಂಬ ಚೆನ್ನಾಗಿ ಮಡಕೆ ಹೊಡೆದ. ಆ ವಿಡಿಯೋ ಕ್ಲಿಪ್ಪಿಂಗ್ ಸಹ ಸಿಗಲಿಲ್ಲ ಮ್ಯಾಮ್ಗೆ, ಅಷ್ಟು ಚೆನ್ನಾಗಿ ಮಡಕೆ ಹೊಡೆದ. ನನಗೆ ಖುಷಿ ಆಗೋಯ್ತು, ಓ ಅಂತ ಕಿರ್ಚ್ಕೊಬಿಟ್ವಿ ನಾವು ಹಂಗೆ. ಪೇರೆಂಟ್ಸ್ ಎಲ್ಲ ಜಾಸ್ತಿ ಜನ ಇದ್ದಿದ್ರಿಂದ ಸೊ ನಾವು ತಿಂಡಿ ತಿಂದು ಬಂದಿರಲಿಲ್ಲ. ಅದಕ್ಕೆ ಫಸ್ಟ್ ಟಿಫನ್ ಮಾಡಿಕೊಂಡು ಲಾಸ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಟಿಫನ್ ಮಾಡೋಕೆ ಹೋದ್ವಿ. ನಾನು ನಮ್ಮ ಚಕ್ರವರ್ತಿ ಟಿಫನ್ ಮಾಡ್ಕೊಂಡು ಲಾಸ್ಟಿಗೆ ಕರ್ಕೊಂಡು ಹೋಗೋಣ ಅವನ್ನ ಮಡಕೆ ಹೊಡೆಯೋದಕ್ಕೆ, ಸ್ವಲ್ಪ ಅಲ್ಲಿ ಮಕ್ಕಳೆಲ್ಲ ಕಡಿಮೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಇವತ್ತು ಟಿಫನ್ಗೆ ಕೃಷ್ಣಂಗೆ ಅಚ್ಚುಮೆಚ್ಚಾದ ಅವಲಕ್ಕಿ ಮತ್ತು ಮೊಸರನ್ನ ಮಾಡಿದರು. ಸೊ ನಾನು ಒಂದು ಪ್ಲೇಟೇ ತೊಗೊಂಡು ನನ್ನ ಮಗನಿಗೆ ನನಗೆ ಶೇರ್ ಮಾಡ್ಕೊಂಡು ತಿಂತಾಯಿದ್ದೀವಿ. ನೋಡಿ ಬಂದ ನನ್ನ ಮಗ ಮಡಕೆ ಹೊಡೆಯೋದಕ್ಕೆ ರೆಡಿ ಮಾಡ್ತಿದ್ದಾರೆ. ಫಸ್ಟೇ ಹೊಡೆದ್ಬಿಟ್ಟ ನೋಡಿ, ತುಂಬ ಚೆನ್ನಾಗಿ ಹೊಡೆದ್ಬಿಟ್ಟ. ಅದು ಕ್ಲಿಪ್ಪಿಂಗು ಸಿಗಲಿಲ್ಲ, ಖುಷಿ ಆಯಿತು ಒಂದು ಮಡಕೆ ಹೊಡೆದಿದ್ದು ನೋಡಿ ನನಗೆ.
ಸಕಲ ತಿಂಗಳು ಮನೆಗೆ ಹೋಗ್ತಾ ಇದ್ದೀವಿ. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಎಲ್ರಿಗೂ ಒಳ್ಳೇದು ಮಾಡಿ ಶ್ರೀಕೃಷ್ಣ ಪರಮಾತ್ಮ.
ಸೊ ಇದು ಇವತ್ತಿನ ಬ್ಲಾಗ್ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ನನ್ನ ಮಗಂಗೆ ಬ್ಲೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.